ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ತೋರಿಸುವಂತಹ ಗಿಡ ಇದು ಒಂದು ಅಲಂಕಾರಿಕ ಗಿಡ. ಹಾಗೆ ತುಂಬ ಸುಂದರವಾದಂಥ ಹೂವನ್ನು ಬರುವಂತಹ ಒಂದು ಗಿಡ, ಅದು ಜರ್ಬೇರ ಹೂವಿನ ಗಿಡ. ಇದನ್ನು ಯಾವ ರೀತಿ ಬೆಳೆಸುವಂಥದ್ದು, ಇದನ್ನು ಯಾವ ರೀತಿ ಆರೈಕೆ ಮಾಡಬೇಕು, ಇದರ ಗಿಡವನ್ನು ಹೆಚ್ಚು ಗಿಡಗಳನ್ನು ಯಾವ ರೀತಿ ಮಾಡುವಂಥದ್ದು, ಹಾಗೆಯೇ ಈ ಗಿಡಕ್ಕೆ ಏನೆಲ್ಲ ಒಂದು ಗೊಬ್ಬರವನ್ನು ಹಾಕಬೇಕು ಎಂದೆಲ್ಲ ನಿಮಗೆ ನಾನು ಅದರ ವಿಷಯವಾಗಿ ಎಲ್ಲ ವಿಷಯವನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆಯೇ ಜರ್ಬಾರದಲ್ಲಿ ಬೇರೆ ಬೇರೆ ಬಣ್ಣದ ಜರ್ಬಾರ ಹೂಗಳನ್ನು ನೀವು ಕಾಣ್ಬೋದು. ತುಂಬಾ ಬಣ್ಣವನ್ನು ಹೊಂದಿರುವಂತಹ ಹೂಗಳು, ಗಿಡಗಳು ಇವಾಗ ಸಿಗ್ತದೆ. ನಾವು ಒಂದೆರಡು ಗಿಡಗಳನ್ನು ತಂದ ಮೇಲೆ ಯಾವ ರೀತಿ ಅದನ್ನು ಇನ್ನಷ್ಟು ಗಿಡಗಳನ್ನು ಮಾಡಬೇಕು ಎಂಬುದೆಲ್ಲ ನಿಮಗೆ ನಾನು ಹೇಳಿಕೊಡ್ತೇನೆ. ಹಾಗೆಯೇ ಈ ಗಿಡದಲ್ಲಿ ತುಂಬಾ ಗಿಡಗಳು ಅಂದರೆ ಪಿಳ್ಳೆಗಳೆಲ್ಲ ಬರ್ತಾ ಇರ್ತದೆ, ಅದನ್ನು ನಾವು ಹೆಚ್ಚುವರಿ ಗಿಡವಾಗಿ ಮಾಡಿಕೊಳ್ಬೋದಾಗಿದೆ. ಹಾಗೆಯೇ ಇದು ತುಂಬ ಸುಂದರವಾಗಿ ಬರುವಂತಹ ಒಂದು ಹೂವು, ಸುಂದರವಾಗಿ ಕಾಣುವಂತಹ ಒಂದು ಹೂವು. ಇದನ್ನು ಆರೈಕೆ ಮಾಡಲಿಕ್ಕೂ ಕೂಡ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಅದನ್ನು ಸ್ವಲ್ಪ ಜಾಗರೂಕತೆಯಿಂದ ನೋಡಿಕೊಂಡ್ರೆ ತುಂಬ ಹೂಗಳಾಗಿ ತುಂಬ ಸುಂದರವಾದ ಹೂಗಳು ನಮಗೆ ಸಿಗ್ತದೆ. ಬನ್ನಿ ನಾವು ಅದರ ಬಗ್ಗೆ ತಿಳಿದುಕೊಳ್ಳುವ.
ಈ ಜರ್ಬಾರ ಗಿಡದಲ್ಲಿ ಅನೇಕ ರೀತಿಯ ವಿಧದ ಹೂಗಿಡಗಳು ಹೂವನ್ನು ಕಾಣ್ಬೋದು. ಅದರಲ್ಲಿ ಕೆಂಪು, ಬಿಳಿ, ಗುಲಾಬಿ ಬಣ್ಣ, ಹಳದಿ ಬಣ್ಣ, ನೇರಳೆ ಬಣ್ಣ, ಕ್ರೀಮ್ ಬಣ್ಣಗಳು, ಈ ರೀತಿಯಾಗಿ ಅನೇಕ ಹೂಗಳು ಕಾಣ್ತದೆ. ಇದನ್ನು ಸುಲಭವಾಗಿ ಹಾಗೂ ಇಂಡೋರ್ ಪ್ಲ್ಯಾಂಟಾಗಿ ಅನೇಕ ಜನರು ಇಂಡೋರ್ ಪ್ಲ್ಯಾಂಟಾಗಿ ಅಲಂಕಾರಿಕ ಗಿಡವಾಗಿ ಕೂಡ ಇದನ್ನು ಬೆಳೆಸ್ತಾರೆ. ಅದನ್ನೇನು ಮಾಡಬೇಕು, ಇದರ ಬೀಜ ಸಿಗ್ತದೆ. ಇದನ್ನು ಕೆಲವು ಶಾಪ್ಗಳಲ್ಲಿರ್ಬೋದು ಅಥವಾ ಆನ್ಲೈನಲ್ಲಿ ನೀವು ಬೀಜವನ್ನು ತರಿಸ್ಕೊಳ್ಬೋದು ಅಥವಾ ಗಿಡವನ್ನಾದರೂ ತರಿಸ್ಕೊಳ್ಬೋದು. ಮೊದಲು ಬೀಜವನ್ನು ನೀವು ತರುವುದಾದರೆ ಬೀಜವನ್ನು ಏನು ಮಾಡಬೇಕು, ಹದವಾದ ಮಣ್ಣಿನಲ್ಲಿ 4 ಇಂಚು ಆಳಕ್ಕೆ ಹಾಕಬೇಕು ಅದನ್ನು. ಅಂದರೆ ಇಲ್ಲಿ ಬೀಜವನ್ನು ಹದವಾದ ಮಣ್ಣನ್ನು ಯಾವುದೇ ರೀತಿಯ ಮಣ್ಣಾಗಿರ್ಬೋದು, ನಾವು ಸುಡು ಮಣ್ಣನ್ನೇ ಹೆಚ್ಚು ಬಳಸುವಂಥದ್ದು, ಅದರಲ್ಲೇ ಬೀಜವನ್ನು ಹಾಕುವಂಥದ್ದು ಅಥವಾ ಗಿಡಗಳನ್ನು ತಂದು ನಡುವಂಥದ್ದು. ಅದನ್ನು ನೀರು ಹಾಕಿ ನಂತರ ನೀರನ್ನು ಸ್ವಲ್ಪ ಸ್ವಲ್ಪನೇ ಕೊಡ್ತಾ ಇರಬೇಕು, ಆವಾಗ ಗಿಡ ಆಗ್ತದೆ. ಈ ಗಿಡ ತುಂಬ ನೆರಳಿನಲ್ಲಿರುವ ಪ್ರದೇಶದಲ್ಲಿ ಹಾಳಾಗ್ತದೆ. ತುಂಬ ನೆರಳು ಆದರೆ ಇದಕ್ಕೆ ಆಗೋದಿಲ್ಲ, ಸ್ವಲ್ಪ ಉಷ್ಣಾಂಶದ ಅಗತ್ಯ ಕೂಡ ಬೇಕಿದಕ್ಕೆ. ಅದರಿಂದ ಸ್ವಲ್ಪ ಸೂರ್ಯನ ಬೆಳಕು ಬೀಳುವ ಜಾಗ ಆದರೆ ಒಳ್ಳೆಯದು, ಇದಕ್ಕೆ ಸೂಕ್ತ. ಈ ಪ್ಲ್ಯಾಂಟ್, ಈ ಗಿಡ ಜರ್ಬರ ಪ್ಲ್ಯಾಂಟಿಗೆ ಸ್ವಲ್ಪ ಬೆಳಕು ಬೇಕು, ಅಂದರೆ ಸೂರ್ಯನ ಬೆಳಕು ಬೇಕು. ಈ ಚಳಿಗಾಲದ ಟೈಮದಲ್ಲಿ ಏನು ಮಾಡಬೇಕು, ಚಳಿಗಾಲದಲ್ಲೆಲ್ಲ ಈ ಜರ್ಬೆರ ಗಿಡಕ್ಕೆ ಹೆಚ್ಚಿನ ಗಮನ ಬೇಕಾಗ್ತದೆ. ಚಳಿಗಾಲದಲ್ಲಿ ಬೇರಿನ ನೀರು ಒಣಗಿದಂತಾದಾಗ ಮಾತ್ರ ನೀರು ನೀಡಬೇಕು. ಅಂದರೆ ಹೆಚ್ಚು ಆವಾಗವಾಗ ನೀರು ಕೊಟ್ಟರೆ ಅದು ಕೊಳಿಲಿಕ್ಕೆ ಆರಂಭ ಆಗ್ತದೆ. ನೀವು ಮಳೆ ನೀರಿಗೆ ಅದನ್ನು ನೇರವಾಗಿಟ್ಟರೂ ಕೂಡ ಆ ಗಿಡಗಳು ಕೊಳಿತದೆ. ಅದಕ್ಕೋಸ್ಕರ ಇದಕ್ಕೆ ಪದೇ ಪದೇ ನೀರನ್ನು ಹಾಕಬಾರ್ದು. ಪದೇ ಪದೇ ನೀರು ಹಾಕಿದರೆ ನೀರಿನ ಬುಡ, ಅದರ ಗಿಡದ ಬುಡ ಎಲ್ಲ ಕೊಳಿಲಿಕ್ಕೆ ಆರಂಭ ಆಗ್ತದೆ. ಈಗ ನೀವು ಒಂದು ಪಾಟ್ನಲ್ಲಿ ಬೀಜ ಹಾಕ್ತಾ ಇದ್ದೀರ ಅಂತಾದರೆ 3ರಿಂದ 4 ಬೀಜಗಳನ್ನು ಮಾತ್ರ ಹಾಕಿ ಗಿಡವನ್ನು ಬೆಳೆಸ್ಬೋದು. ಯಾಕಂದರೆ ಅದು ಪುಟ್ಟ ಪುಟ್ಟ ಗಿಡಗಳಾಗಿ ಬರುವಂಥದ್ದು. ದೊಡ್ಡ ಗಿಡ ಆದಮೇಲೆ ತುಂಬ ಗಿಡ ಆದಾಗ ಅದನ್ನು ಬೇರೆ ಮಾಡಿ ಸಪ್ರೇಟ್ ಮಾಡಿ ರೀಪಾಟ್ನ ರೀತಿಯಲ್ಲಿ ಮತ್ತೊಂದು ಪಾಟ್ಗೆ ಹಾಕಿ ನೆಡ್ಬೋದು. ಆಮೇಲೆ ಈ ಮಣ್ಣಿಗೆ ಯಾವುದಾದ್ರೂ ರೀತಿಯ ಸಾವಯವ ಗೊಬ್ಬರವನ್ನು ಹಾಕ್ತಾ ಇರಬೇಕು. ಸಾವಯವ ಗೊಬ್ಬರವನ್ನು ಹಾಕಿದರೆ ಅದು ಒಳ್ಳೆಯ ಹೂಗಳಾಗಲಿಕ್ಕೆ ಸಹಾಯ ಆಗ್ತದೆ. ಸಾವಯವ ಗೊಬ್ಬರ ನಾವು ಇಲ್ಲಿ ಸಗಣಿ ನೀರನ್ನು ಹಾಕ್ತೇವೆ, ಗೋಮೂತ್ರವನ್ನು ಹಾಕುವಂಥದ್ದು, ಅದನ್ನೆಲ್ಲ ಮಾಡುವಂಥದ್ದು. ನಿಮಗೆ ಸಿಗುವಂಥ ಯಾವುದೇ ಒಂದು ಗೊಬ್ಬರವನ್ನು ಕೂಡ ನೀವು ಬಳಸ್ಕೊಳ್ಬೋದು. ಆಮೇಲೆ ಇಲ್ಲಿ ಬೀಜ ಮೊಳಕೆ ಆಗ್ತದೆ. ಬೀಜ ಮೊಳಕೆ ಆದಮೇಲೆ ಏನು ಮಾಡಬೇಕು, ಇನ್ನೂ ಸ್ವಲ್ಪ ಜಾಸ್ತಿ ಸ್ವಲ್ಪ ಮಣ್ಣನ್ನು ಹಾಕ್ತಾ ಇರಬೇಕು. ನೋಡಿ, ಈ ರೀತಿಯಾಗಿ ಬೀಜ ಹೂವು ಆದಮೇಲೆ ಅದರಲ್ಲಿ ಈ ರೀತಿಯ ಒಂದು ಬೀಜ ಇರ್ತದೆ ನೋಡಿ, ಇದು ಇದರಲ್ಲಿರುವಂತಹ ಬೀಜ. ಇದು ನಾವು ಈ ರೀತಿಯಾಗಿ ನೇರವಾಗಿ ಪಾಟ್ಗೆ ಹಾಕಿದರೆ ಕೆಲವೊಮ್ಮೆ ಆ ಗಿಡ ಬರ್ತದೆ, ಕೆಲವೊಮ್ಮೆ ಬರುವುದಿಲ್ಲ. ಹೆಚ್ಚಿನವುಗಳು ಬರುವುದಿಲ್ಲ. ಆದರೆ ಕೆಲವು ಒಂದು ಊರಿನ ಒಂದು ಜರ್ಬೇರ ಹೂವು ಅಂತ ಇರ್ತದೆ, ಚಿಕ್ಕ ಚಿಕ್ಕದು, ಅದರಲ್ಲಿ ಆದರೆ ಬೇಗನೆ ಮೊಳಕೆ ಬರ್ತದೆ. ಆಮೇಲೆ ತುಂಬಾ ಅದರ ಎಲೆಗಳೆಲ್ಲ ಇದ್ದರೆ, ಅದರ ಒಣಗಿದ ಎಲೆಗಳು ಈ ರೀತಿಯಾಗಿ ಒಣಗಿರುವಂಥ ಎಲೆಗಳು, ಬಾಡಿದಂಥ ಎಲೆಗಳಿದ್ದರೆ ಅದನ್ನೆಲ್ಲ ತೆಗೆದು ಆವಾಗವಾಗ ಅದನ್ನು ಕ್ಲೀನ್ ಮಾಡ್ತಾ ಇರಬೇಕು ನೀವು ಪಾಟನ್ನು. ಇದನ್ನು ಅಲಂಕಾರಿಕವಾಗಿ ಬಳಸುವಂಥದ್ದು. ಹೆಚ್ಚಾಗಿ ಇದನ್ನು ಫಂಕ್ಷನ್ಗಳಲ್ಲಿ ಇದನ್ನು ಅಲಂಕಾರಿಕವಾಗಿ ಇದನ್ನು ಹೂವನ್ನು ಬಳಸ್ತಾರೆ. ಇಲ್ಲಿ ದೇವರಿಗೆಲ್ಲ ಈ ಹೂವನ್ನು ಹಾಕುವುದಿಲ್ಲ, ಅದು ಗಿಡದಲ್ಲಿ ತುಂಬ ಚೆಂದ ಸುಂದರವಾಗಿರುವಂತೆ ನಾವು ನೋಡಿಕೊಳ್ಳುವಂಥದ್ದು. ಜರ್ಬರ ಬೀಜವನ್ನು ಹಾಕುವಂತಹ ಒಳ್ಳೆಯ ಕಾಲ ಅಂದರೆ ಜೂನ್ ತಿಂಗಳು ಅಂತ ಹೇಳ್ತಾರೆ. ಇದರ ಜೂನ್ ತಿಂಗಳಲ್ಲಿ ಇದರ ಬೀಜವನ್ನು ಹಾಕುವಂಥದ್ದು. ಬೀಜ ಹಾಕಿದ ಒಂದು ತಿಂಗಳ ನಂತರದಲ್ಲಿ ಆ ಗಿಡಗಳು ಚಿಕ್ಕ ಚಿಕ್ಕ ಗಿಡಗಳಾಗ್ತದಲ್ಲ, ಅದನ್ನು ಬೇಕಾದ ಸ್ಥಳಗಳಲ್ಲಿ ನಾವು ನಾಟಿ ಮಾಡುವಂಥದ್ದು. ಅಂದರೆ ಪಾಟ್ಗಳಲ್ಲಿ ಇರ್ಬೋದು ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಅಥವಾ ನೆಲದಲ್ಲಿ ಆದರೂ ನೀವು ಆ ಗಿಡವನ್ನು ಹಾಕಿ ಅದನ್ನು ಬೆಳೆಸ್ಕೊಳ್ಬೋದಾಗಿದೆ. ಹಾಗೆಯೇ ಇದರಲ್ಲಿ ಹೆಚ್ಚು ಗಿಡಗಳಿದ್ದರೆ ನೀವು ಅದನ್ನು ವರ್ಷಕ್ಕೆ ಒಮ್ಮೆ ಅದರಲ್ಲಿ ಬಂದಂತಹ ಪಿಳ್ಳೆ, ಪಿಳ್ಳೆ ಅಂದರೆ ಮತ್ತೊಂದು ಗಿಡ ಬಂದಿರ್ತದಲ್ಲ, ಅದನ್ನು ತೆಗೆದು ಬೇರೆ ಮಾಡಿದರೆ ನಿಮಗೆ ಇನ್ನಷ್ಟು ಗಿಡಗಳಾಗ್ತಾ ಹೋಗ್ತದೆ. ಇಲ್ಲಿ ನಾವು ಕೂಡ ಹಾಗೆ ಮಾಡಿದ್ದೇವೆ. ಒಂದು ಗಿಡವನ್ನು ತಂದಿರುವಂಥದ್ದು, ನರ್ಸರಿಯಿಂದ ಒಂದು ಗಿಡ ತಂದಿರುವಂಥದ್ದು, ಅದನ್ನು ಚಿಕ್ಕ ಚಿಕ್ಕ ಗಿಡಗಳು ವರ್ಷಕ್ಕೆ ಒಮ್ಮೆ ರೀತಿಯಲ್ಲಿ ಅದು ಗಿಡಗಳಾಗ್ತಾನೆ ಇರ್ತದೆ. ಅದನ್ನು ಮೆಲ್ಲಗೆ ಅದರಿಂದ ಸಪ್ರೇಟ್ ಮಾಡಬೇಕು, ಪಾಟಿಂದ ಗಿಡವನ್ನು ಬೇರ್ಪಡಿಸಿ ನಂತರ ಅದನ್ನು ಮತ್ತೊಂದು ಪಾಟಲ್ಲಿ ಹಾಕುವಂಥದ್ದು. ಗ್ರೋ ಬ್ಯಾಗ್ಗಳಲ್ಲಿ ಹಾಕ್ಬೋದು ಅಥವಾ ಗೋಣಿ ಚೀಲಗಳಲ್ಲಿ ಹಾಕ್ಬೋದು, ನೆಲದಲ್ಲಿ ಹಾಕ್ಬೋದು. ಎಲ್ಲಿ ನೀವು ಮಳೆ ನೀರು ಬೀಳದಂತಹ ಜಾಗದಲ್ಲಿದ್ದರೆ ಅದನ್ನು ನೆಲದಲ್ಲಿ ಹಾಕ್ಬೋದು. ಆದರೆ ಮಳೆ ನೀರು ಹೆಚ್ಚು ಬೀಳ್ತಾ ಇದ್ದರೆ ಆ ಗಿಡವು ಕೊಳ್ತು ಹೋಗ್ತದೆ, ಸಂಪೂರ್ಣವಾಗಿ ಕೊಳ್ತು ನಿಮ್ಮ ಜರ್ಬೇರ ಗಿಡ ಹಾನಿಯಾಗ್ತದೆ. ಅದಕ್ಕೋಸ್ಕರ ನಾವು ನೆಲದಲ್ಲಿ ಹಾಕುವುದಿಲ್ಲ ಇದನ್ನು. ಇದನ್ನು ನಾವು ಮನೆಯೊಳಗೆ ಕೂಡ, ಅನೇಕ ಜನರು ಮನೆಯೊಳಗೆ ಕೂಡ ಈ ಜರ್ಬೆರ ಗಿಡವನ್ನು ಬೆಳೆಸ್ತಾರೆ, ಅಲಂಕಾರಿಕ ಹೂವಾದ್ರಿಂದ.
ಇದಕ್ಕೆ ನಾವು ಹೂವು ಬರ್ತಾ ಇಲ್ಲ ಅಂತಾದರೆ, ನೀವು ಹೂವು ಬರ್ತಾ ಇಲ್ಲ ಅಂದರೆ ಸಗಣಿ ನೀರನ್ನು ಹಾಕ್ತಾ ಇರಬೇಕು. ಒಂದು 15 ದಿವಸಕ್ಕೊಮ್ಮೆ ಗೋಮೂತ್ರ ಹಾಕುವಂಥದ್ದು, ಸಗಣಿ ನೀರನ್ನು ಹಾಕುವಂಥದ್ದು, ಈ ರೀತಿಯಾಗಿ ಮಾಡ್ತಾ ಇದ್ದರೆ ಇದರಲ್ಲಿ ಯಥೇಚ್ಛವಾಗಿ ಹೂಗಳು ಬಿಡ್ತಾನೆ ಇರ್ತದೆ. ಅವಾಗವಾಗ ಹೂವನ್ನು ನಿಮಗೆ ಕಾಣ್ಬೋದು. ವರ್ಷ ಪೂರ್ತಿ ಇದರಲ್ಲಿ ಹೂವನ್ನು ನಿಮಗೆ ಕಾಣ್ಬೋದು. ವರ್ಷ ಪೂರ್ತಿ ಜರ್ಬೇರ ಹೂಗಳು ಬರ್ತಾನೆ ಇರ್ತದೆ. ಆದರೆ ಇದಕ್ಕೆ ಸರಿಯಾದ ಗೊಬ್ಬರ, ಸರಿಯಾದ ಆರೈಕೆ ಮುಖ್ಯ. ನೀರು ಜಾಸ್ತಿ ಆಗಬಾರದು. ಹೆಚ್ಚು ತೇವಾಂಶ ಇದ್ದರೆ ಬುಡ ಕೊಳ್ತು ಹೋಗ್ತದೆ, ಗಿಡವು ಹಾಳಾಗ್ತದೆ. ಅದಕ್ಕೋಸ್ಕರ ಎಷ್ಟು ಬೇಕು ನೋಡಿಕೊಂಡು ಮಾತ್ರ ಇದಕ್ಕೆ ನೀರು ಹಾಕಬೇಕು. ತುಂಬಾ ಜಾಸ್ತಿ ಬಿಸಿಲಿರುವಂಥ ಜಾಗದಲ್ಲೂ ಕೂಡ ಇದು ಒಳ್ಳೆಯದಲ್ಲ. ಸರಿಯಾಗಿ ಸ್ವಲ್ಪ ಸ್ವಲ್ಪ ಇರುವಲ್ಲಿ ನೆಟ್ಟರೆ ತುಂಬ ಚೆನ್ನಾಗಿರ್ತದೆ. ಧನ್ಯವಾದಗಳು ಸ್ನೇಹಿತರೆ.